ಇದೇ ಯಾರ್ದು ಪಾತ್ರೆ? ಇದೇ ಪ್ರೈವೇಟ್ ಪಾತ್ರೆ, ಇದೇ ನಾನು ತುಳಿಯಲ್ಲ, ಇದೇ ಮನೆ. ಇವತ್ತೆ ಯಾರು ತುಳಿತಾರಲ್ವಾ ಪಾತ್ರೆ, ಅವರು ಮನೆಯ ತುಳಿಯೋ ಸಾರಿ ಸಾರಿ ತೊಳೆಯುವುದು. ಅರ್ಥ ಆಯ್ತಾ? ಕಂಬುಲ. ನಮ್ಮಲ್ಲಿ ಉಡುಪಿಯಲ್ಲಿ ಅದೇ ಉಂಟಲ್ವಾ, ರೇಸ್ ರೇಸ್ ಕಂಬುಲ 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 ಕಂಬುಲ. ಅದೇ ನನ್ಗೆ ಆಕ್ಚುಲಿ ಗೊತ್ತಿರ್ಲಿಲ್ಲ ನಾನು ಯಾವಾಗ ಮಾತಾಡಿದ್ದೀನಿ ಅಂತ. ಅಜ್ಜಿ ಜೊತೆಗೆ ಆ ಫೋರ್ತ್ ವೀಕ್ ಅಲ್ಲಿ ಮಾತಾಡಿದ್ದೀನಿ ನಾನು. ಯಾರು ಫಸ್ಟ್ ಬಂದ್ರೆ ಅವರಿಗೆ ಅವಮಾನ. ಅವಮಾನ ಅವಮಾನ ಅಲ್ಲ, ಸಾರಿ, ಬಹುಮಾನ.
ಫಸ್ಟ್ ಬಂದರು ಅವಮಾನ ಅಲ್ಲ, ಬಹುಮಾನ.
ಬರ್ಪಿ ತಿಂಗಳು ಅವರು ಉಡುಪಿಗೆ ಬರ್ತಾರೆ. ಇಲ್ಲಿ ರಘುವಣ್ಣ ಕೂಡ ಬರ್ತಾರೆ, ಗಿಲ್ಲಿ ಕೂಡ ಬರ್ತಾರೆ. ನನ್ನ ವಂಶದ ಕುಡಿಯವರು ಎಲ್ಲ. ಹಾ, ಅವರದು ನಾವು ವಂಶದ ಕುಡಿ. ನನ್ಗೆ ಫೋರ್ಟಿ ಕೋಟಿ ಫೋರ್ಟಿ ಕೋಟಿ ಚಿಲ್ಲರೆ ನನ್ಗೆ ವೋಟ್ ಬಂದಿದೆ, ಓಕೆನಾ? ಸೆಕೆಂಡ್ ಪ್ಲೇಸ್ಗೆ ಮೇರ್ನಾ ಪುದರ್ ವಿಕಾಸ್ ಬಂದು ಇದ್ರೆ ನಾನು ಒಂದು ಫೋರ್ಟಿ ಪರ್ಸೆಂಟ್ ಮಾಡಿದ್ರೆ ಅರವತ್ತು ಪರ್ಸೆಂಟ್ ನನ್ನ ಯೂಟ್ಯೂಬ್ ಮಾಡಿದ್ದು ಇದೇ ನನ್ನ ಬಿಹೈಂಡ್ ಸಕ್ಸೆಸ್. ಹಾ, ಓಕೆ. ಸಾಬೂನ್ ಹಾಕುವಾಗ ಆ, ಅರೆ ಆ, ಇದೇ ಯಾರ್ದು ಪಾತ್ರೆ? ಇದೇ ಪ್ರೈವೇಟ್ ಪಾತ್ರೆ, ಇದೇ ನಾನು ತುಳಿಯಲ್ಲ, ಇದೇ ಮನೆ. ಇವತ್ತೆ ಯಾರು ತುಳಿತಾರಲ್ವಾ ಪಾತ್ರೆ, ಅವರು ಮನೆಯ ತುಳಿಯೋ ಸಾರಿ ಸಾರಿ ತೊಳೆಯುವುದು. ಯಾರು ತೊಳಿತಾರಲ್ವಾ ಪಾತ್ರೆ, ಅವರು ಹೇಗಂದ್ರೆ ಅಡಿಗೆಗೆ ಎಂತೆಂತ ಯೂಸ್ ಆಗಿದೆ ಅಲ್ವಾ ಅದೇನೆ ತುಳಿತಾರೆ. ಮತ್ತೆ ಎಲ್ಲ ಉಂಟಲ್ವಾ ಪ್ರೈವೇಟ್ ಪ್ರೈವೇಟ್ ಪಾತ್ರೆ, ಅಲ್ಲಿಯೇ ಬಿಟ್ಬಿಡ್ತಾರೆ, ಬೇಡ ನಾವು ಯಾಕೆ ತೊಳೆಯುವುದು ಅಂತ. ಓಕೆ, ಸೊ ಅವರು ತುಳಿದು ಹೋದ್ರೆ ಕೂಡ ನನ್ಗೇನೆ ಮತ್ತೆ ಕೆಲಸ ಉಂಟು, ಅದೇ ಬೇಕಾಗುತ್ತೆ ಅಲ್ವಾ ಒಂದೊಂದು. ಸೊ ಬೇಡ, ಅದೇ ನಾಲ್ಕು ಪಾತ್ರೆ ಕೂಡ ತುಳಿದವರು ಹೇಳ್ತಾರೆ ನಾನು ಪಾತ್ರೆ ತುಳಿದ್ದೀನಿ ಅಂತ. ಸೊ ಬೇಡ ಅಲ್ವಾ? ಅರ್ಥ ಆಯ್ತಾ? ಏ ಅಂದೆ ನಿಕ್ಲೆಗ್ ಲೇಟ್ ಆവുಂದುಂಡಾ? ಏ ಒಂಜಿ ಸೆಕೆಂಡ್, ಇಡಬಲ್ಲೆ ಇಡಬಲ್ಲೆ ಏ ಇಡಬಲ್ಲೆ. ಮೇರ್ನಾ ಪುದರ್ ವಿಕಾಸ್ ಬಂದು, ಇವರು ವಿಕಾಸ್. ನನ್ನ ಆ, ನಾನು ಆಕ್ಚುಲಿ ಯೂಟ್ಯೂಬ್ ಅಲ್ಲಿ ನಾನು ಹೇಳಲಿಕ್ಕೆ ಇದ್ರೆ ನಾನು ಒಂದು ಫೋರ್ಟಿ ಪರ್ಸೆಂಟ್ ಮಾಡಿದ್ರೆ ಅರವತ್ತು ಪರ್ಸೆಂಟ್ ನನ್ನ ಯೂಟ್ಯೂಬ್ ಮಾಡಿದ್ದು ಇವ್ರೇ. ನೋಡಿ, ನನ್ಗೆ ಮಾತಾಡ್ಲಿಕ್ಕೆ ಜಸ್ಟ್ ನಾನು ನನ್ನ ಕೆಲಸ ಎಂತ ಅಂದ್ರೆ ನಾನು ಯಾವಾಗ ಯಾವಾಗ ಜಸ್ಟ್ ಹೀಗೇನೆ ಮಾತಾಡ್ತೀನಿ ಮಾತಾಡ್ತೀನಿ. ಬಟ್ ನನ್ನ ಬ್ಲಾಗ್ ಅಲ್ಲಿ ಹಿಂದೆದು ಕೆಲಸ ಉಂಟಲ್ವಾ, ಫಾರ್ ಎಕ್ಸಾಂಪಲ್ ಎಲ್ಲ ಸೆಟ್ ಮಾಡಿ ಇಡುವುದು, ಆ, ಆ, ಕನಕಪುರದ ಅದೇ ಬಂದ್ಬಿನಿ ಹಾ ಕಡ್ಡಿಗೆ ಎಲ್ಲ ಸೆಟ್ ಮಾಡಿ ಎಲ್ಲ ಬೆಂಕಿ ಹಚ್ಚಿ, ನಾನು ಜಸ್ಟ್ ಮೇಲೆಯಿಂದ ಪಾತ್ರೆ ಇಡುವುದು ಅಷ್ಟೇ. ಬಟ್ ಪಾತ್ರೆ ಇಡ್ಲಿಕ್ಕೆ ಬೆಂಕಿ ಹಾ- ಹಾಕ್ಲಿಕ್ಕೆ ಎಷ್ಟು ಕಷ್ಟ ಉಂಟು, ಆ ಕಷ್ಟ ಯಾರಿಗೆ ಕಾಣಿಸಲ್ಲ. ಓಕೆ, ಇವರು ಆಕ್ಚುಲಿ ಸೆಲ್ಫ್ಲೆಸ್ ಪರ್ಸನ್. ಮತ್ತೆ ಇವರಿಗೆ ಹೇಗಂದ್ರೆ ಓ ನಾನು ಎಲ್ಲೋ ಕಾಣಿಸ್ಬೇಕು ಹಾಗೆ ಅಂತ ಆಸೆ ಕೂಡ ಇಲ್ಲ. ಓಕೆ, ಸೊ ಇವರು ಹೇಗಂದ್ರೆ ನನ್ಗೆ ಸಾರಿ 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 ಹಾ, ಸೊ ಇದೇ ನನ್ನ ಬಿಹೈಂಡ್ ಸಕ್ಸೆಸ್.
Thank you. ಇಲ್ಲಿ ಇದ್ದೀನಿ ಅಲ್ವಾ, ಇವರು ಕಾರಣ ಇದ್ದಾರೆ. ಹಾ, ಓಕೆ.
ವಿಕಾಸಿಗೆ ವಿಕಾಸಿಗೆ ಅದು ಕುಚ್ಚೆ ಎಲ್ಲ ಆಡೋಯ್ತಲ್ಲ ಕುಚ್ಚೆ ಆ ಪೆಲ್ಲ ಮಲ್ಲ ಪೆಲಕಾಯಿ.
ಹಾ.
ಸೇರಿದ ಜನ, ಊರಿನವರು ಸ್ವಾಗತ ಮಾಡಿದ್ದು, ಜನಸಾಗರದ ಬಗ್ಗೆ ನೀವೇನ್ ಹೇಳ್ತೀರಿ?
ಹ್ಮ್. ಹಾ.
ಎಷ್ಟು ಖುಷಿ ಪಟ್ರಿ?
Thank you, thank you so much. Okay, ಎಷ್ಟು ನಾನು ಹೇಳಿದ್ದೀನಲ್ವ, ಎಷ್ಟು ನಾನು ಹೇಳಿದ್ರೆ ಅಷ್ಟು ಕಮ್ಮಿಯೇ. ಸಾಯುವ ತನಕ ನಿಮಗೆ ಯಾವಾಗ ನಾನು ಮರೆಯಲ್ಲ. ಓಕೆ, ಯಾಕೆಂದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅಲ್ಲಿ ನಾನು ಇಲ್ಲಿ ನ- ನನ್ನ ಆಟ ಆಡ್ತಾ ಇದ್ದೀನಿ ಆ ಮನೆಯಲ್ಲಿ. ಇಲ್ಲಿ ಇಲ್ಲಿ ಈ ಮನೆಯಲ್ಲಿ ನೀವು ಆಟ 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 ಆಡ್ತಾ ಇದ್ದೀರಾ ಅಂದ್ರೆ ನೀವು ಎಸ್ ಫಾರ್ ಎಕ್ಸಾಂಪಲ್ ನನಗೆ ಸತ್ಯ ಹೇಳಿಲಿಕ್ಕೆ ಇದ್ರೆ ನನಗೆ ಫೋರ್ಟಿ ಕೋಟಿ ಫೋರ್ಟಿ ಕೋಟಿ ಚಿಲ್ಲರೆ ನನಗೆ ವೋಟ್ ಬಂದಿದೆ, ಓಕೆನಾ, ಸೆಕೆಂಡ್ ಪ್ಲೇಸ್ಗೆ. ಸೊ ಆ ಫೋರ್ಟಿ ಕೋಟಿಯಲ್ಲಿ ನೀವು ಫಾರ್ ಎಕ್ಸಾಂಪಲ್ ಜಸ್ಟ್ ಥಿಂಕ್ ಮಾಡಿ, ಫೋರ್ಟಿ ಕೋಟಿ ಜನ ಪ್ರೆಸ್ ಮಾಡಿದ್ದಾರೆ, ಎಷ್ಟು ಕಷ್ಟ ಇರುತ್ತೆ ನೋಡಿ. ಅಂದ್ರೆ ಗೊತ್ತಾಯ್ತಾ? ಹಾ, ನೈಂಟಿ ನೈನ್ ವೋಟ್. ಹಾ, so thank you so much. ನನಗೆ ಎಂತ ಫಸ್ಟ್ ನಾನು ಹೋಗುವಾಗ ನನಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ಆದರೂ ಕೂಡ ನನಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಇತ್ತು, ಮತ್ತು ನಿಮ್ಮ ಮೇಲೆ ನನಗೆ ಗ್ಯಾರಂಟಿ ಕಾನ್ಫಿಡೆಂಟ್ ಇತ್ತೆ. ನೀವು ನನಗೆ ಬಿಟ್ಕೊಡಲ್ಲ, ನೀವು ನನಗೆ ಅಲ್ಲಿ ತನಕ ತಗೊಂಡು ಬರ್ತೀನಿ ಅಂತ ಇದೆ ಇತ್ತು, ನನಗೆ ಕಾನ್ಫಿಡೆಂಟ್ ಇತ್ತು. ಓಕೆ, ಬೇಕು ಕಂಬುಲ. ಅದೇ ನನಗೆ ಆಕ್ಚುಲಿ ಗೊತ್ತಿರ್ಲಿಲ್ಲ ನಾನು ಯಾವಾಗ ಮಾತಾಡಿದ್ದೀನಿ ಅಂತ. ಅಜ್ಜಿ ಜೊತೆಗೆ ಆ ಫೋರ್ತ್ ವೀಕಲ್ಲಿ ಮಾತಾಡಿದ್ದೀನಿ ನಾನು. ಅವು ಆಕ್ಚುಲಿ ನಾನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ನಾನು ರಪ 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 ಬಾಯಲ್ಲಿ ಅಂತ ಬಂತು, ರಪ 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 ಹೇಳ್ಬಿಟ್ಟಿದ್ದೀನಿ ಅಷ್ಟೇ. And ಅಜ್ಜಿ ಬರ್ತಾರೆ ನೆಕ್ಸ್ಟ್ ಟೈಮ್, ಬರ್ಪಿ ತಿಂಗಳು ಅವರು ಉಡುಪಿಗೆ ಬರ್ತಾರೆ. ಇಲ್ಲಿ ರಘುವಣ್ಣ ಕೂಡ ಬರ್ತಾರೆ, ಗಿಲ್ಲಿ ಕೂಡ ಬರ್ತಾರೆ. ನನ್ನ ಜೈ ನನ್ನ ವಂಶದ ಕುಡಿಯವರು ಎಲ್ಲ. ಹಾ, ಅವರದು ನಾವು ವಂಶದ ಕುಡಿ. ಒಂದು ಸತಿ ನಾನು, ಒಂದು ಸತಿ ಮಾಲ್ವಣ್ಣ ಕೂಡ, ನಾವು ಒಂದೇ ಕುಟುಂಬ. ಆ, ಚೈತ್ರಕ್ಕ ಕೂಡ ಇದ್ದಾರಲ್ವಾ, ಗೊತ್ತುಂಟಲ್ವಾ ಇಲ್ಲಿ? ಹಾ, ಬೇಡ ಬಿಡು. ಓಕೆ ಓಕೆ ಓಕೆ. ಸೊ ಬೇರೆ ಎಂತ ಕೇಳಲಿಕ್ಕೆ ಉಂಟಾ?
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.